Hi hello ನಮಸ್ಕಾರ, ನೀವು ನೋಡ್ತಾರ LightCricket YouTube Channel. ಇವತ್ತಿನ ವಿಷಯ ಏನಪ್ಪ ಅಂದರೆ ಬೆಂಗಳೂರು ಬುಲ್ಸ್ನ ಈಗ ಸೆಕೆಂಡ್ ಮ್ಯಾಚ್ ಬಗ್ಗೆ ನೋಡೋಣ. ಇನ್ನು ಸೆಕೆಂಡ್ ಮ್ಯಾಚ್ನಲ್ಲಿ dabang delhi ವಿರುದ್ಧ bengalurubulls ಅವರು ಈಗ ಆಡ್ತಾ ಇದ್ದಾರೆ. ಇನ್ನು ಬೆಂಗಳೂರು ಬುಲ್ಸ್ನಲ್ಲಿ ನೋಡಿದರೆ ಅದೇ ಸ್ಕ್ವಾಡ್ ಇಳಿಯುವಂಥ ಚಾನ್ಸಸ್ ಕೂಡ ಇದೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಜಾಸ್ತಿ ಚೇಂಜಸ್ ಕೂಡ ಮಾಡೋದಿಲ್ಲ. ಬೆಂಗಳೂರು ಬುಲ್ಸ್ನಲ್ಲಿ ಯಾವ ಸ್ಟಾರ್ಟಿಂಗ್ ಸೆವೆನಲ್ಲಿ ಇದ್ದಾರೋ ಅವರೇ ಕೂಡ ಇಲ್ಲಿ ಈ ಸರಿನೂ ಕೂಡ ಆಡುವಂಥ ಚಾನ್ಸಸ್ ಕೂಡ ಇದೆ. ಮತ್ತು ಸ್ಕ್ವಾಡ್ ಕೂಡ ಸ್ಟ್ರಾಂಗ್ ಆಗಿರೋದ್ರಿಂದ ಇಲ್ಲಿ ಯಾವುದೇ ಕೂಡ ಚೇಂಜಸ್ ಕೂಡ ಮಾಡೋದಿಲ್ಲ. ಇನ್ನು dabang delhi ಕಡೆ ನೋಡಿದರೆ dabang delhiಲಿ ಆಶು ಮಲಿಕ್ ಅವರು ಕ್ಯಾಪ್ಟನ್ ಆಗಿ ಬಂದರೆ ಇನ್ನು ಸಂದೀಪ್ ಅವರು ಕೂಡ ಇಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಮೋಹಿತ್ ಅವರು ಕೂಡ ಇಲ್ಲಿ ಸ್ಟಾರ್ಟಿಂಗ್ ಸೆವೆನಲ್ಲಿ ಕೂಡ ಬರುವಂಥ ಚಾನ್ಸಸ್ ಕೂಡ ಇದೆ. ಮತ್ತು ಇಲ್ಲಿ ಬೆಂಗಳೂರು ಬುಲ್ಸ್ನಲ್ಲಿ ಇರುವಂಥ ಮಾಜಿ ಆಟಗಾರರೇ ಇಲ್ಲಿ ಕಣಕ್ಕಿಳಿಯುವಂಥ ಜಾಸ್ತಿ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಇಲ್ಲಿ ಸುರ್ಜಿತ್ ಸಿಂಗ್ ಇರ್ಬೋದು ಅಥವಾ ಸೌರಭ್ ನಂದಲ್ ಇರ್ಬೋದು, ನೀರಜ್ ನರ್ವಾಲ್ ಮತ್ತು ಅಕ್ಷಿತ್ ಅವರು ಕೂಡ ಇಲ್ಲಿ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಮತ್ತು ಸೌರಭ್ ನಂದಲ್ ಮತ್ತು ಸುರ್ಜಿತ್ ಅವರು ಇಲ್ಲಿ ಮುಖ್ಯ ಪಾತ್ರ ವಹಿಸ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಅಕ್ಷಿತ್ ಅವರು ಕೂಡ ಹೋದ ಸರಿ ಬೆಂಗಳೂರು ಬುಲ್ಸ್ನ ಮೇನ್ ರೈಡರ್ ಕೂಡ ಕಾಣಿಸ್ಕೊಳ್ತಿದ್ರು. ಇಲ್ಲಿ ಅಜಿಂಕ್ಯ ಪವಾರ್ ಅವ್ರಿಗೂ ಚೆನ್ನಾಗಿ ರೈಡಿಂಗ್ ಮಾಡುವಂಥ ಚಾನ್ಸಸ್ ಕೂಡ ಇದೆ. ಮತ್ತು ಇಲ್ಲಿ ಆಶು ಮಲಿಕ್ ಅವರು ಮೇನ್ ರೈಡರ್ ಆಗಿರೋದ್ರಿಂದ ಅವರೇ ಜಾಸ್ತಿ ರೈಡ್ ಮಾಡ್ತಾರೆ. ಮತ್ತು ಇಲ್ಲಿ ಸಪೋರ್ಟಿಂಗ್ ರೈಡರ್ ಆಗಿ ಅಜಿಂಕ್ಯ ಪವಾರ್ ಅಥವಾ ಅಕ್ಷಿತ್ ಅವರು ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಕೂಡ ಇದೆ. ಮತ್ತು ಇಲ್ಲಿ ಫಜಲ್ ಅಟ್ರಾಚಲಿ ಅವರು ಕೂಡ ಇಲ್ಲಿ ಯಾವ ಥರ ಡಿಫೆಂಡ್ ಮಾಡ್ತಾರೆ ಅಂತ ಕಾದು ನೋಡೋಕ್ಕಾಗಿದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಡೆಲ್ಲಿ ಅವ್ರ ತಂಡ ಕೂಡ ಇಲ್ಲಿ ಸ್ಟ್ರಾಂಗ್ ಆಗಿ ಕೂಡ ಕಾಣಿಸ್ಕೊಳ್ತಾ ಇದೆ. ಫಜಲ್ ಆಗಿರ್ಬೋದು, ಸೌರಭ್ ನಂದಲ್ ಆಗಿರ್ಬೋದು ಮತ್ತು ನೀರಜ್ ನರ್ವಾಲ್ ಆಗಿರ್ಬೋದು ಮತ್ತು ಸುರ್ಜಿತ್ ಅವರು, ಅಕ್ಷಿತ್ ಅವರು ಕೂಡ ಚೆನ್ನಾಗಿ ಇಲ್ಲಿ ಕಾಣಿಸ್ಕೊಳ್ತಾರೆ ಅಂತಲೇ ಸ್ಟಾರ್ಟಿಂಗ್ ಸೆವೆನಲ್ಲಿ ಕೂಡ. ಮತ್ತು ಸಂದೀಪ್ ಅವರು ಕೂಡ ಇಲ್ಲಿ ಡಿಫೆಂಡರ್ ಆಗಿ ಕೂಡ ಚೆನ್ನಾಗಿ ಇಲ್ಲಿ ಟ್ಯಾಕಲ್ ಮಾಡುವಂಥ ಚಾನ್ಸಸ್ ಕೂಡ ಇದೆ. ಮತ್ತು ಇಲ್ಲಿ dabang delhi ಕಡೆ ನೋಡೋ ಎರಡು ಕೂಡ ಬ್ಯಾಲೆನ್ಸಿಂಗ್ ಆಗಿ ಕೂಡ ಇದೆ ಅಂತ ಹೇಳಿ ಟೀಮಲ್ಲಿ ನೋಡೋದಾದ್ರೂ ಕೂಡ. ಮತ್ತು ರೈಡಿಂಗಲ್ಲಿ ಕೂಡ ಇಲ್ಲಿ ಆಶು ಮಲಿಕ್ ಅವ್ರು ಬಿಟ್ಟರೆ ಇನ್ನು ಅಕ್ಷಿತ್ ಅವರು ಕೂಡ ಚೆನ್ನಾಗಿ ರೈಡ್ ಮಾಡ್ತಾರೆ ಮತ್ತು ಅಜಿಂಕ್ಯ ಪವಾರ್ ಕೂಡ ಚೆನ್ನಾಗಿ ರೈಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಆಶು ಮಲಿಕ್ ಅವ್ರನ್ನ ಯಾವ ಥರ ಕಟ್ ಹಾಕ್ತಾರೆ ಅಂತ ಇನ್ನು ಬೆಂಗಳೂರು ಬುಲ್ಸ್ ಅವರು ನೋಡಲೇಬೇಕು ಅಂತ ಹೇಳ್ಬೋದು. ಮತ್ತು ಆಶು ಮಲಿಕ್ನ ಸ್ಟಾಪ್ ಮಾಡಿದ್ರೆ ಮ್ಯಾಚ್ ವಿನ್ ಆಗೋಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಮತ್ತು ಸೌರಭ್ ನಂದಲ್ನವರು ಕೂಡ ಯಾವ ಥರ ಟ್ಯಾಕಲ್ ಮಾಡ್ತಾರೆ ಅಂತ ನೋಡಬೇಕಾಗಿದೆ ಅಂತಲೇ ಹೇಳ್ಬೋದು. ಇದು ಫಜಲ್ ಮತ್ತು ಸೌರಭ್ ನಂದಲ್ ಯಾವ ಥರ ಆಡ್ತಾರೆ ಮತ್ತು ಸುರ್ಜಿತ್ ಅವರು ಕೂಡ ಅಂತಲೇ ನೋಡ್ಬೋದು. ಮತ್ತು ಈ ಮ್ಯಾಚಲ್ಲಿ ಯಾರು ಗೆಲ್ತಾರೆ ಅಂತ ನೋಡಿದ್ರೆ ಕೂಡ ಇಲ್ಲಿ ಬೆಂಗಳೂರು ಬುಲ್ಸ್ ಅವರು ಗೆಲ್ಲುವಂಥ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಮತ್ತು ಬೆಂಗಳೂರು ಬುಲ್ಸಲ್ಲಿ ಈ ಸಲ ನೋಡಿದರೆ ಈ ಸ್ಕ್ವಾಡ್ನಲ್ಲಿ ಈಗ ತುಂಬ ಸ್ಟ್ರಾಂಗ್ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಡಿಫೆಂಡರಿಂಗ್ ಆಗಿರ್ಬೋದು ಮತ್ತು ರೈಡಿಂಗ್ ಆಗಿರ್ಬೋದು ಎಲ್ಲದೂ ಕೂಡ ಈಗ ಬ್ಯಾಲೆನ್ಸಿಂಗ್ ಆಗಿ ಕೂಡ ಕಾಣಿಸ್ಕೊಳ್ತಾ ಇದೆ. ಆದ್ದರಿಂದ ಬೆಂಗಳೂರು ಬುಲ್ಸ್ ಅವರು ಗೆಲ್ಲುವಂಥ ಚಾನ್ಸಸ್ ಕೂಡ ಚೂರು ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಮತ್ತು ಬೆಂಗಳೂರು ಬುಲ್ಸಲ್ಲಿ ಇಲ್ಲಿ ಈಗ ಆಕಾಶ್ ಶಿಂದೆ ಅವರು ಚೆನ್ನಾಗಿ ಕೂಡ ರೈಡಿಂಗ್ ಮಾಡ್ತಾ ಇದ್ದಾರೆ. ಮತ್ತು ಅವ್ರ ಜೊತೆ ಈಗ ಸಪೋರ್ಟಿಂಗ್ ರೈಡರ್ ಆಗಿ ಆಶು ಮಲಿಕ್ ಅವರು ಚೆನ್ನಾಗಿ ಕೂಡ ರೈಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಮತ್ತು ಅವ್ರ ಜೊತೆ ಈಗ ಇನ್ನೊಬ್ಬ ಸಪೋರ್ಟಿಂಗ್ ರೈಡರ್ ಕೂಡ ಬೇಕಾಗಿದೆ ಅಂತ ಹೇಳ್ಬೋದು. ಅವರು ಕೂಡ ಈಗ ಸಪೋರ್ಟಿಂಗ್ ರೈಡರ್ ಚೆನ್ನಾಗಿ ರೈಡ್ ಮಾಡಿದ್ರೆ ಬೆಂಗಳೂರು ಬುಲ್ಸ್ ಅವರು ಗೆಲ್ಲುವಂಥ ಚಾನ್ಸಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಇಲ್ಲಿ ಯೋಗೀಶ್ ಅವರು ಇಲ್ಲಿ ಟ್ಯಾಕಲ್ನ ಜಾಸ್ತಿ ಮಾಡಲೇಬೇಕು ಅಂತ ಹೇಳ್ಬೋದು. ಮತ್ತು ಆಶು ಮಲಿಕ್ನ ಯೋಗೀಶ್ ಅವರು ಟ್ಯಾಕಲ್ ಮಾಡಿದ್ರೆ ಇನ್ನೂ ಕೂಡ ವಿನ್ ಆಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.